ಅವರು ಹೇಳ್ತಾರೆ, life is a stream of experiences. Life is a stream of experiences. Our life should be free from hate and jealous. Hate and jealous. ಅವರು ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ, for me life is a stream of experiences. It is to be made rich by philosophical thinking and scientific knowledge. It is to be made noble and beautiful with fine feelings, free from hate and jealousy. Free from hate and jealousy, ego and attachment. These are the sentences written by none other than Siddeshwara Swamiji, Mister Rajendra Singh. This is a sadhana. This is the thing to be achieved during the time of our life. The sharing of our useful and rich experiences with others is religion. This does good to others and ourselves. ನಮಗೆ ಮತ್ತು ಇತರರಿಗೆ ಒಳ್ಳೆಯದನ್ನು ಒಳ್ಳೆಯದಾಗ್ತದೆ. I don't know whether you followed Kannada or not. So this ಇದು ಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಅಂತಿಮ ಅಭಿನಂದನಾ ಪತ್ರ ಅದರಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಜೀವಂತ ದೈವವಾಗಿದ್ದರು. ಮನುಷ್ಯ ಹೇಗಿರಬೇಕು, ಹೇಗೆ ಬಾಳ್ಬೇಕು, ಹೇಗೆ ಬದುಕಿರ್ಬೇಕು, ಇದನ್ನ ಅವರ ಪ್ರವಚನಗಳ ಮೂಲಕ ಜನಸಮುದಾಯಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅವರು ಜ್ಞಾನವನ್ನ ಸಂಪಾದನೆ ಮಾಡಿದ್ರು. ಸಂಪಾದನೆ ಮಾಡಿದಂಥ ಜ್ಞಾನವನ್ನ ಹಂಚಿದ್ರು. ಜ್ಞಾನವನ್ನ ಸಂಪಾದನೆ ಮಾಡಿದ್ರು, ಆ ಜ್ಞಾನವನ್ನ ಹಂಚಿದ್ರು. ಅದು ಮನುಷ್ಯತ್ವದ ಜ್ಞಾನ.
ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಬಸವಾದಿ ಶರಣರ ಇಚ್ಛೆಯಾಗಿತ್ತು. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಸಿದ್ದೇಶ್ವರ ಸ್ವಾಮೀಜಿಗಳ ಇಚ್ಛೆಯಾಗಿತ್ತು. ಪರಸ್ಪರ ದ್ವೇಷ ಮಾಡಬಾರದು. ಹೇಗೆ ತಾಯಿ ಮಕ್ಕಳನ್ನ ಪ್ರೀತಿಸ್ತಾರೆ, ಹಾಗೆ ಬೇರೆಯವರನ್ನ ಪ್ರೀತಿಸ್ತಕ್ಕಂಥ ಗುಣವನ್ನ ಬೆಳೆಸ್ಕೊಳ್ತಕ್ಕಂಥದ್ದೇ ಮನುಷ್ಯತ್ವ. ಇದನ್ನ ಸ್ವಾಮೀಜಿಯವರು, ಸಿದ್ದೇಶ್ವರ ಸ್ವಾಮೀಜಿಯವರು ಬಹಳ ತಮ್ಮ ಸ್ಪಷ್ಟ ಮಾತುಗಳಲ್ಲಿ ಜನರಿಗೆ ತಿಳಿಸ್ತಕ್ಕಂಥ ಸತ್ ಪ್ರಯತ್ನವನ್ನು ಮಾಡಿದರು. ಯಾವಾಗಲೂ ಕೂಡ ಸತ್ಯವನ್ನೇ ಹೇಳ್ತಾ ಇದ್ರು. ಬಹುಶಃ ನಾನು ನೋಡಿದಂಥ ಸಂತರಲ್ಲಿ ಅವರನ್ನ ವರ್ಣಿಸೋದು ಅಂತಂದ್ರೆ ಕನ್ನಡದಲ್ಲಿ ಪದಗಳೇ ಸಿಗಲ್ಲ, ಅಷ್ಟರ ಮಟ್ಟಿಗೆ ಸರಳವಾದಂಥ ವ್ಯಕ್ತಿ, ಅಂಥ ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿನ ನಾವು ನೋಡೋದು ಬಹಳ ಕಷ್ಟ ಆಗ್ತದೆ, ವಿರಳ ಆಗ್ತದೆ. ಆಡಂಬರ ಇರಲಿಲ್ಲ, ಸ್ವಾಮೀಜಿ ಅಂತಕ್ಕಂಥ ಈಗೋ ಇರಲಿಲ್ಲ, ಮತ್ತೆ ಯಾವುದೇ ಸ್ವಂತ ಅಂತಕ್ಕಂಥದ್ದು ಯಾವುದೂ ಇರಲಿಲ್ಲ ಅವರಿಗೆ. ಅದಕ್ಕೆ ಎಷ್ಟು ಸರಳವಾಗಿದ್ರು ಅಂತಂದ್ರೆ, ನಾನು ಎಲ್ಲ ಓದಿದ್ದೆ ಪತ್ರಿಕೆಯಲ್ಲಿ. ಒಂದ್ಸಾರಿ ಅವರ ಅಭಿಮಾನಿ ಒಬ್ಬರು ಕಾರ್ ಕೊಡಕ್ಕೆ ಬಂದಾಗ ಅದನ್ನು ತಿರಸ್ಕಾರ ಮಾಡ್ತಾರೆ. ಅವ್ರು ಯಾವತ್ತೂ ಕೂಡ ಸ್ವಂತಕ್ಕೋಸ್ಕರ ಏನನ್ನೂ ಬಯಸಿದವರಲ್ಲ, ಇಡೀ ಸಮಾಜ ಸಮಾಜಕ್ಕೋಸ್ಕರ ಬದುಕಿದಂಥವ್ರು. ಅದನ್ನೇ ಬಸವಾದಿ ಶರಣರು ಕೂಡ ಹೇಳಿದ್ದದ್ದು, ಅದನ್ನೇ ನಮ್ಮ ಸಂವಿಧಾನದಲ್ಲೂ ಕೂಡ ಅಳವಡಿಸಿರ್ತಕ್ಕಂಥದ್ದು. ಇವತ್ತು ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತಕ್ಕಂಥದ್ದನ್ನೇ ಸಂವಿಧಾನದಲ್ಲಿ ಕೂಡ ಹೇಳಿರ್ತಕ್ಕಂಥದ್ದು. ಅದನ್ನೇ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಹೇಳಿದ್ದದ್ದು. ಯಾವುದೇ ಧರ್ಮದ ಹಂಗಿರಬಾರದು, ಧರ್ಮಾತೀತವಾಗಿರಬೇಕು. ನಾವ್ಯಾರೂ ಕೂಡ ಅರ್ಜಿ ಹಾಕ್ಬಿಟ್ಟು ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿದೀವ? ಹುಟ್ಟಿದೀವಪ್ಪ ಆಕಸ್ಮಿಕವಾಗಿ. ಹುಟ್ಟಿದ ಮೇಲೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕುವೆಂಪು ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ಬಿಡ್ತಾರೆ. ಕಾರಣ ಯಾಕಪ್ಪ ಅಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಅದರ ಪ್ರಭಾವ ಇರ್ತದೆ. ಸಿದ್ದೇಶ್ವರ ಸ್ವಾಮೀಜಿಯವರು ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಕೊಳಕಿದೆಯಲ್ಲ ಸಮಾಜದಲ್ಲಿ, ಆ ಕೊಳಕಿನಿಂದ ದೂರ ಇದ್ದಂಥವರು, ಅದನ್ನ ಅದರ ಮೈಲಿಗೆಯಿಂದ ದೂರ ಇದ್ದಂಥವರು ಸ್ವಾಮೀಜಿಯವರು ಅಂತಕ್ಕಂಥದ್ದು ಮರೀಲಿಕ್ಕೆ ಸಾಧ್ಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.